ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವಾಗ ಮಾಡುವಂಥ ಮೋಸ್ಟ್ ಆಫ್ the ವ್ಲಾಗ್ಸ್ನ ನಾವು ಕಾರಲ್ಲೇ ರೆಕಾರ್ಡ್, ಅಂದರೆ ಬಿಗಿನಿಂಗ್ ಕಾರಲ್ಲೇ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಇವತ್ತು ಭಾನುವಾರ ಐದೂವರೆ ಆಗಿದೆ ಟೈಮು. ಸೊ ನಾವು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು ಒಂದಷ್ಟು, ಅಂದರೆ ಏನೋ ಒಂದು ವಿಷಯಕ್ಕೆ, ಬಿಸ್ನೆಸ್ ವಿಚಾರಕ್ಕೆ ನಾನು ನಮ್ಮ ಯಜಮಾನ್ರು ಸ್ವಲ್ಪ ಬಿಡದಿಗೆ ಹೋಗ್ಬೇಕಾಗಿತ್ತು. ಇವಾಗ ಶಾಪ್ಗೇನು ಹೋಗಿರಲಿಲ್ಲ ನಾನು, ಯಾಕಂದರೆ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ ನಾಲ್ಕೈದು ದಿನದಿಂದ. ಅದಕ್ಕೆ ಇವಾಗ ಯಶು ಯಾಕೆ ಅಂದರೆ ಯಶುಗೆ ಕಿವಿ ಚುಚ್ಚಿಸೋಣ ಅಂತ. ನಾನು ತುಂಬ ದಿನದ ಹಿಂದೆನೇ ಅವನಿಗೆ ಸ್ಟಡ್ಸ್ ತೊಗೊಂಡಿದ್ದೆ, ಅವನಿಗೆ ಸುಬ್ಬುಗೆ ಒಂದೇ ಥರ. ಸುಬ್ಬುಗೆ ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ಆಮೇಲೆ ಅವನಿಗೆ ಚುಚ್ಚಿಸ್ತೀನಿ. ಇವಾಗ ಇವನಿಗೆ ನಮ್ಮ ಮಾವ, ನಾನು ಹೇಳ್ದೆ ಅಷ್ಟು ಹೇಳ್ದೆ ಕೇಳಲಿಲ್ಲ ನನ್ನ ಮಾತನ್ನ. ನಮ್ಮ ಮಾವ ಒಂದು ಮಾತು ಹೇಳಿದ ತಕ್ಷಣ ಒಪ್ಕೊಂಡ್ಬಿಡ್ತಾವನು ಇವಾಗ, ಅಲ್ವೇನಾ? ನೋವ್ತೈತಪ್ಪ, ಏನು ಮಾಡೋಕ್ಕಾಗಲ್ಲ, ಏನಾಗಲ್ಲ, ಚೂರು ಚುಚ್ಚಿದಷ್ಟು ಅಷ್ಟೇ. ಇವಾಗ ಇಂಜೆಕ್ಷನ್ ಹಾಕಲ್ವಾ ಅಷ್ಟೇ.
ಅಷ್ಟು.
ಡೌ ಮಾಡಿ ಡೌ ಮಾಡ್ತವನೆ ಅಂತ ಅನ್ನಿಸ್ತೈತೆ ನನಗೆ.
ಇನ್ನ ಇನ್ನ ಸಣ್ಣ.
ಶೂಟ್ ಮಾಡ್ಸೋಣ ಅಂತ ಇದ್ದೀನಿ ನಾನು. ಸೊ ಟ್ಯಾಟೂ ಥರ ಎಲ್ಲ ಅಲ್ಲಿ ಶೂಟ್ ಮಾಡ್ತಾರೆ. ಸೊ ನೋಡೋಣ, ಅಲ್ಲಿ ಹೋಗ್ಬಿಟ್ಟು ವ್ಲಾಗ್ ರೆಕಾರ್ಡ್ ಮಾಡ್ತೀನಿ. ಇವನು ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅಂತ ನೋಡ್ತೀನಿ. ಇವನು ಕಿವಿ ಚುಚ್ಚಿಸ್ತಂತ ವೀಡಿಯೋ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಇದಾದರೂ ಮಾಡ್ತೀನಿ. ಬನ್ನಿ ಹೋಗೋಣ. ಸೊ ಇಲ್ಲೇ ನಿಯರ್ ಬೈಯಲ್ಲಿ, ಅಂದರೆ ನಾವು ಹೋಗೋ ರೋಡಲ್ಲೇ ನಮ್ಮ ಶಾಪ್ ಏನಂದರೆ ನಮ್ಮ ಊರು ಬಿಟ್ಟು ಸ್ವಲ್ಪ ಹತ್ತಿರದಲ್ಲೇ ಒಂದು ಟ್ಯಾಟು ಶಾಪ್ ಇದೆ. ಸೊ ಅದು ಯೂಶ್ವಲಿ ಅಷ್ಟು ಓಪನ್ ಇರಲ್ಲ, ಬಟ್ ನಾವು ಹೋಗಿದ್ದ ದಿನ ಓಪನ್ ಇತ್ತು. ಸೊ ಯಾರಿಗೋ ಟ್ಯಾಟು ಕೂಡ ಹಾಕ್ತಾಯಿದ್ರು. ನಾವು ಹಂಗೇ ಇದು ಹೋಲ್ ಮಾಡಿಸ್ಕೋಬೇಕಾಗಿತ್ತು, ಇಯರ್ ಪಿಯರ್ಸಿಂಗ್ ಮಾಡಿಸ್ಕೋಬೇಕಾಯ್ತು ಅಂತ ಕೇಳಿದ್ವಿ. ಸೊ ಓಕೆ ಅಂತ ಬಂದು ಮಾಡಿಕೊಟ್ರು. ಗನ್ ಶೂಟ್ ಮಾಡಿಸಿದ್ರೆ ಪೇಯ್ನ್ ಆಗಲ್ಲ ಅಂತ ನಾನು ಯಾವತ್ತೂ ಮಾಡಿಸಿಲ್ಲ. ಫಸ್ಟ್ ಟೈಮ್ ನಾವು ನಮ್ಮ ಫ್ಯಾಮಿಲಿಯಲ್ಲಿ ಯಶುಗೆ ಮಾಡಿಸಿರೋದೆಲ್ಲ ಕಿವಿ ಚುಚ್ಚಿಸಿರೋದೇ ನಾನು ಮಾಡಿಸಿರೋದು. ಸೊ ಯಶುಗೆ ಮಾಡ್ಸೋಣ ಅಂತ ಕರ್ಕೊಬಂದೆ. ಬಟ್ ನಾನು ಚಿನ್ನದ ಸ್ಟಡ್ ತೊಗೊಬಂದಿದ್ದೆ. ಅಂದರೆ ಈಗ ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ನಿಮಗೆ ಯಶುಗೆ ಸುಬ್ಬುಗೆ ಒಂದೇ ಥರ ತೊಗೊಂಡಿರೋದು ತೋರಿಸಿದ್ದೆ. ಸೊ ಅದನ್ನು ತೊಗೊಬಿಟ್ಟು ಬಂದಿದ್ದೆ. ಬಟ್ ಅವರು ಅವ್ರ ಗನ್ಗೆ ಅದು ಚೆನ್ನಾಗಿ ಕೂತ್ಕೊಳ್ಳಲ್ಲ, ಸೈಜ್ ಮ್ಯಾಚ್ ಆಗಲ್ಲ ಅಂತ ಹೇಳಿ ಅವ್ರ ಹತ್ರ ಇರುವಂಥ ಒಂದು ಸ್ಟಡ್ನ ಹಾಕಿದ್ದಾರೆ. ಅದು ಒಂದು ವೀಕ್ ಆದಮೇಲೆ ಅದನ್ನು ತೆಗೆದು ಮತ್ತೆ ನಾವು ಗೋಲ್ಡ್ ಸ್ಟಡ್ನ ಹಾಕ್ಬೋದಂತೆ. ಸೊ ಯಶುಗೆ ಜಾಸ್ತಿ ಏನು ಪೇಯ್ನ್ ಆಗಲಿಲ್ಲ. ನಮ್ಮ ಯಜಮಾನ್ರು ಅದು ಹೋಲ್ ದೊಡ್ಡ ಆಗುತ್ತಾ ಅಂತೆಲ್ಲ ಕೇಳ್ತಾಯಿದ್ರು. ಅವರು ಕಿವೀಲಿ ಯಾವುದೇ ಬೋನ್ಸ್ ಇರೋಲ್ಲ, ಈಸಿಯಾಗಿ ಸ್ಟ್ರೆಚ್ ಆಗುತ್ತೆ, ಏನೂ ತೊಂದರೆ ಇಲ್ಲ ಅಂತ ಹೇಳ್ತಾಯಿದ್ರು. ಸೊ ಇಲ್ಲಿ ನಾವು ಟ್ಯಾಟೂ ಹಾಕಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಅದನ್ನೆಲ್ಲ ಡೀಟೇಲ್ಸ್ ಕೇಳ್ಕೊಂಬಂದ್ವಿ. ನೆಕ್ಸ್ಟು ನೋಡೋಣ, ಎಲ್ಲ ಕೆಲಸಗಳು ಮುಗಿದ್ಮೇಲೆ ಯಾವುದೋ ಕೆಲಸ ಎಲ್ಲ ಫ್ರೀ ಇದ್ದೀವಿ ಅನ್ನುವಾಗ ಒಂದು ಟ್ಯಾಟೂ ಹಾಕಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವರು ಕೂಡ ಹಾಕಿಸ್ಕೊತಾರಂತೆ. ಸೊ ನೆಕ್ಸ್ಟ್ ವ್ಲಾಗಲ್ಲೆಲ್ಲ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಈ ಕಡೆ ತಿರ್ಗು.
ಯಶುಗೆ ಆ್ಯಕ್ಚುಲಿ ಗೋಲ್ಡ್ ಅವರು ಅಂದರೆ ಅವ್ರ ಮಷೀನ್ಗೆ ಅದು ಸ್ವಲ್ಪ ದೊಡ್ಡದಾಗತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವು ಅವ್ರ ಹತ್ರ ಇದ್ದಿದ್ದೆ ಹಾಕ್ಸಿದ್ದೀವಿ. ನಾವು ಒನ್ ಫೋರ್ ಫೈವ್ ಡೇಸ್ ಆದಮೇಲೆ ಅದು ಸ್ವಲ್ಪ ಟ್ವಿಸ್ಟ್ ಮಾಡ್ತಾ ಮಾಡ್ತಾ ಹೋಗುತ್ತಲ್ಲ, ಆಮೇಲೆ ಅದನ್ನು ಹಾಕ್ಕೋಬೇಕಂತೆ. ಸೊ ಹಂಗೆ ಹೇಳಿದ್ರು. ಸೊ ಚೆನ್ನಾಗಿ ಕಾಣ್ತೈತೆ ಯಶು. ಎರಡು ಚುಚ್ಬಿಡ್ಬೇಕಾಗಿತ್ತು ಅಲ್ವಾ ಯಶು?
ಮೂಗುಗೂ ಒಂದು ಚುಚ್ಚಿಸ್ಬಿಡತ್ತ.
ನಮ್ಮ ಯಜಮಾನ್ರಿಗೆ ಒಂದು ಚುಚ್ಬೇಕಾಯ್ತು.
ನಾವೆಲ್ಲ ಅವೆಲ್ಲ ಇಲ್ಲ, ಶೋಕಿ ಎಲ್ಲ ಇಲ್ಲ ನಮಗೆ.
ಸುಬ್ಬು ಕರ್ಕೊಬಂದು ಚುಚ್ಬೇಕು.
ಅಮ್ಮ ಇಲ್ಲ ಚುಚ್ಚಿಸ್ತೀಯ ಅವನಿಗೂ?
ಹ್ಞೂ ಏನು ನೋವಾಗಲ್ಲ ತಾನೆ? ಅದೇ ಅವನಿಗೂ ಕರ್ಕೊಬಂದು ಚುಚ್ಬೇಕು.
ಅವನಿಗೇನು ಆಲ್ರೆಡಿ ಚುಚ್ಚಿಲ್ವಾ?
ಸ್ವಲ್ಪ
ಅದು ಹೋಲ್ ಆಯ್ತಲ್ಲ,
ಓಲೈತೆ, ಅದು ಕಟ್ ಮಾಡಿಸ್ಬೇಕಲ್ಲ.
ಕಟ್ ಮಾಡ್ಸ.
ಸ್ವಲ್ಪ ನೋವ್ತಾ ಇರುತ್ತೆ ಅಷ್ಟೇ.
ಹ್ಞೂ ಅಷ್ಟೆ ನೋಡ್ದಾ? ಅದಕ್ಕೆ ನಾವು ಇಲ್ಲಿ ಕರ್ಕೊಬಂದಿರೋದು. ಫಿಫ್ಟಿ ರುಪೀಸ್ ತೊಗೊಂಡ್ರೆ ಅಷ್ಟೇ. ಆಮೇಲೆ ಟ್ಯಾಟು ಒಂದು ಹಾಕ್ಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರು ಬೈತವ್ರು ಹಾಕ್ಸ್ಕೋಬೇಡ. ಯಾಕೆ?
ಏನಕ್ಕೆ ಟ್ಯಾಟು ಹಾಕಿಸ್ಕೊಂಡಿದ್ದು?
ಅಮ್ಮ ನೋವ್ತದ ಟ್ಯಾಟು ಹಾಕ್ಸೋದ್ರೆ.
ನೀನೇನು
ನೀನು ಹಾಕ್ಸ್ಕೊಂಡಿದ್ಯಾ ಕೈಗೆ?
ಎಲ್ಲಿ?
ಎಲ್ಲಿ ಇನ್ನ ಆಯ್ತಾ?
ಯಾರೋ ಮಹಾನ್ ವ್ಯಕ್ತಿ ಹೆಸರು ಹಾಕಿಸ್ಕೊಂಡಿರೋದು.
ವಿಶ್ವಾಸ್.
ಓ ವಿಶು.
ಅದು ಹಾಕಿಸ್ಕೊಂಡ ಮೇಲೇನೆ ಅವಳು ಲಕ್ಕಿ ಚೇಂಜ್ ಆಗೋಯ್ತು.
ನಾನು ನನ್ನ ಸುಬ್ಬುದು ಅಂತೆ ಯಶುದು ಇಬ್ರದ್ದು ಫಿಂಗರ್ ಪ್ರಿಂಟ್ ಹಾಕ್ಸ್ಕೊಳ್ಳೋಣ ಅಂತ ಇದ್ದೆ. ಇವ್ರು ನೋಡಿದ್ರೆ ಬೇಡ ಅಂತಾರೆ. ಅಷ್ಟೇ ಫ್ರೆಂಡ್ಸ್, ಇವಾಗ ಕೆಲಸ ಮುಗಿಸ್ಕೊಬರೋಕೆ ಹೋಗ್ಬೇಕು. ಶಾಪ್ ಹತ್ರ ಹೋಗಿ ಆಮೇಲೆ ಅಲ್ಲೋಗಿ ಬರಬೇಕು.
ಏನು ಗೊತ್ತಾನೆ, ನಾವು ಹಾಕಿಸ್ಕೋಬಾರ್ದು, ಇವ್ರ ರೂಮ್ ಕರ್ಕೊಂಡೋಗಿ ಇವ್ರ ರೂಮ್ ಎಲ್ಲ ಹಾಕಿಸ್ಬೇಕು.
ಹ್ಞೂ
ಅಪ್ಪ ಅಮ್ಮ
ಓ ಪಾಪ.
ಇಷ್ಟು ಚಿಕ್ಕ ವಯಸ್ಸಿಗೆ ಪಾಪ.
ಹಾಕಿಸ್ಬೇಕು. ಆಮೇಲೆ ದೊಡ್ಡವ್ರು ಅದು ಹಾಕಿಸ್ಕೋತಾರೆ ಇವರು.
ಹಾ.
ಹ್ಞೂ
ನಮ್ಮ ಯಶುನ ಮೊನ್ನೆ ನಮ್ಮ ಮನೆಯವರು ಒಂದು ಕ್ವಶನ್ ಕೇಳಿದ್ರು, ನಾವು ನೀನು ಹಿಂಗೆ ನೋಡ್ಕೊತಾ ಇದ್ದೀವಲ್ಲ, ನೀನು ನಮ್ಮನ್ನ ಹಂಗೆ ನೋಡ್ಕೋತೀಯ ಮದುವೆ ಆದ್ಮೇಲೆ?
ಏನು ಡ್ರೆಸ್ ಹಾಕಿದ್ರು, ಮೊನ್ನೆ ಏನು ಡ್ರೆಸ್ ಹಾಕಿದ್ರು?
ನಾನು ಮದುವೆನೇ ಆಗಲ್ಲ ಅಂತ ಡೈಲಾಗ್ ಹೊಡಿಯೋದು ನಮ್ಮ ಯಶು ಯಾವಾಗೂ.
ಈ ಥರ ಡೈಲಾಗ್ ಹೊಡೆಯೋದು ನೋಡಿ ನೋಡಿ ಸುಸ್ತಾಗ್ಬಿಟ್ಟಿದ್ದೀವಿ.
ನಾನು ಮದುವೆನೇ ಆಗಲ್ಲ ಅಂತಾನೆ. ಅಷ್ಟೇ ಗೈಸ್, ಚೆನ್ನಾಗಿ ಕಾಣ್ತಾನೆ ಯಶು. ಹೇಳಿ ಈ ಕಡೆ ತಿರುಗು. ಹ್ಞೂ ಅಷ್ಟೇ. ಸೊ ಇದು ಬಂದು ನೆಕ್ಸ್ಟ್ ಡೇ ಮಧ್ಯಾಹ್ನದ ರೂಟೀನ್, ಅಂದರೆ ಅಡುಗೆ ಎಲ್ಲ ಮಾಡಿದ್ದೆ. ಸೊ ಅಡುಗೆ ಊಟದ ಜೊತೆಗೆ ನೆಂಚ್ಕೊಳ್ಳೋದಕ್ಕೆ ಒಂದು ಏನಾದರೂ ಮಾಡಬೇಕು ಅಂತ ಅನಿಸ್ತು. ಸೊ ಅದಕ್ಕೆ ಈ ರೆಸಿಪಿ ಮಾಡ್ತೀನಿ ಯೂಶ್ವಲಾಗಿ. ಇದು ಸುಬ್ಬು ಫೇವ್ರೆಟ್ ರೆಸಿಪಿ. ಸೊ ನಾನು ಅಷ್ಟೇ ಸುಬ್ಬುಗೆ ಬೆಂಡೆಕಾಯಿ, ಹಸಿ ಬಟಾಣಿ ಇದೆಲ್ಲ ಜಾಸ್ತಿ ಕೊಡ್ತೀನಿ. ಬೆಂಡೆಕಾಯಿ ಸ್ವಲ್ಪ ಮೆಮೊರಿ ಪವರ್ ಇನ್ಕ್ರೀಸ್ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಹಾಗೆ ಬಟರ್ ಫ್ರೂಟ್ ಅದೆಲ್ಲ ಜಾಸ್ತಿ ತಿಂತಾನೆ ಅವನು, ಅವ್ನಿಗಿಷ್ಟ. ಅಂದರೆ ವೆಜಿಟೇರಿಯನ್ ಅವನು, ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲ ಜಾಸ್ತಿನೇ ತಿಂತಾನೆ. ಸೊ ಅದಕ್ಕೆ ನಾನು ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪಿ ಟ್ರೈ ಮಾಡಿ ಕೊಡ್ತಾ ಇರ್ತೀನಿ, ಅವನಿಗೂ ಇಷ್ಟ ಆಗುತ್ತೆ. ಅಂದರೆ ಇದು ಸ್ಟಿಕ್ ಥರ ಇರುತ್ತಲ್ಲ, ಇಟ್ಕೊಂಡು ಓಡಾಡ್ಕೊಂಡು ತಿಂತಾನೆ ಆ ಥರ. ಸೊ ಇಲ್ಲಿ ಬೆಂಡೆಕಾಯಿಗಳನ್ನ ತೊಳೆದಿಟ್ಟಿದ್ದೆ. ಈಗ ಆಲ್ರೆಡಿ ಅದು ಸ್ವಲ್ಪ ಹೊತ್ತು ಆಚೆ ಇಟ್ಟಿದ್ದರಿಂದ ನೀರೆಲ್ಲ ಚೆನ್ನಾಗಿ ಒಣಗಿದೆ. ಇದನ್ನು ಹಿಂದೆ ಮುಂದೆ ಅಂದರೆ ತೊಟ್ಟೆಲ್ಲ ಕಟ್ ಮಾಡಿ ಮಧ್ಯದಲ್ಲಿ ಸೀಳಿ ಇಟ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಮಸಾಲ ಸ್ಟಫ್ ಮಾಡಿಕೊಂಡು ಶಾಲೋ ಫ್ರೈ ಮಾಡಿದ್ರೆ ಆಯಿತು. ಊಟದ ಜೊತೆಗೆ ನೆಂಚ್ಕೋಬೋದು. ನಾನು ಅವತ್ತಿನ ದಿನ ತಿಳಿ ಸಾಂಬಾರು ಮಾಡಿದ್ದೆ, ಅದ್ರ ಜೊತೆಗೆ ಅಂತ ಹೇಳಿ ನಾನು ಇದನ್ನು ಮಾಡ್ಕೋತಾ ಇದ್ದೀನಿ. ಒಂದು ಮಿಕ್ಸಿಂಗ್ ಬೌಲ್ಗೆ ಒಂದು ಎರಡರಿಂದ ಎರಡೂವರೆ ಟೇಬಲ್ ಚಮಚದಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅಚ್ಚ ಖಾರದ ಪುಡಿ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒನ್ ಟೀ ಸ್ಪೂನಷ್ಟು ಈ ಕಿಚನ್ ಕಿಂಗ್ ಮಸಾಲ ಅಂತ ಹೇಳ್ತಾರಲ್ಲ ಅದು, ಜೊತೆಗೆ ಸ್ವಲ್ಪ ಜೀರಿಗೆ ಪುಡಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಯೂಶ್ವಲಿ ಬೆಂಡೆಕಾಯಿ ರೆಸಿಪಿಗಳಿಗೆ ಸ್ವಲ್ಪ ಹುಳಿ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಹುಣಸೆಹಣ್ಣು ನೆನೆಸಿರೋಂಥ ನೀರನ್ನು ಹಾಕೋತಾ ಇದ್ದೀನಿ. ಬೇಡ ಅಂದರೆ ವಿನೆಗರ್ ಯೂಸ್ ಮಾಡ್ಬೋದು ಅಥವಾ ಹಾಗೆ ಕೂಡ ಮಾಡ್ಬೋದು, ಬಟ್ ಸ್ವಲ್ಪ ಹುಳಿ ಹುಳಿ ಅನಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಸ್ವಲ್ಪ ಹುಳಿ ಹಾಕ್ಕೋತಾ ಇದ್ದೀನಿ. ಅದೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಕ್ಸ್ಟ್ರಾ ನೀರೇನು ನಾನು ಆ್ಯಡ್ ಮಾಡ್ತಾಯಿಲ್ಲ. ಒಂದು ಎರಡು ಟೇಬಲ್ ಚಮಚದಷ್ಟು ನೀರಾದರೆ ಸಾಕು. ನೋಡಿ, ಇದು ಮಸಾಲ ರೆಡಿ ಆಯಿತು. ಸೊ ಇದ್ರ ಒಳಗಡೆ ಅಂದರೆ ಬೆಂಡೆಕಾಯಿ ನಾವೇನು ಸ್ಲಿಟ್ ಮಾಡಿ ಇಟ್ಕೊಂಡಿದ್ವಿ ಅದ್ರೊಳಗಡೆ ಮಸಾಲಾನ ಸ್ಟಫ್ ಮಾಡ್ಕೋಬೇಕು. ಸ್ಟಫ್ ಮಾಡಿಕೊಂಡು ನಾವು ಇದನ್ನು ಶಾಲೋ ಫ್ರೈ ಮಾಡಿದ್ರೆ ಆಯಿತು. ಇದೇ ಮಸಾಲಾನ ನೀವು ಬಾಳೆಕಾಯಿ ಸ್ಲೈಸ್ಗೆ ಅಪ್ಲೈ ಮಾಡ್ಕೋಬೋದು, ಆಲೂಗಡ್ಡೆ ಸ್ಲೈಸ್ಗೆ ಅಪ್ಲೈ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇದೊಂಥರ ಶಾಲೋ ಫ್ರೈ ರೆಸಿಪಿಗಳನ್ನ ಪನ್ನೀರ್ಗೆ ಕೂಡ ಮಾಡ್ಕೋಬೋದು, ಮಶ್ರೂಮ್ ಮಾಡ್ಕೋಬೋದು ಆ ಥರ. ಸೊ ಇದು ಸುಬ್ಬುಗೆ ತುಂಬ ಫೇವ್ರೇಟ್ ರೆಸಿಪಿ. ಸೊ ಇದನ್ನು ಮಾಡಿದಾಗೆಲ್ಲ ಇಷ್ಟಪಟ್ಟು ತಿಂತಾನೆ. ಸೊ ನಾನು ಅವಾಗವಾಗ ಒಂದು ಎರಡೆರಡಾದರೂ ಮಾಡಿಕೊಡ್ತಾ ಇರ್ತೀನಿ. ಇದ್ರ ಜೊತೆ ಇದೇ ಥರ ಸ್ವಲ್ಪ ಉಪ್ಪು ಮೆಣಸು ಎಲ್ಲ ಹಾಕಿ ಬೀನ್ಸ್ ಅಂದರೆ ಹುರುಳಿಕಾಯಿ ಅದನ್ನು ಕೂಡ ಸ್ವಲ್ಪ ಶಾಲೋ ಫ್ರೈ ಮಾಡಿಬಿಟ್ಟು ಕೊಡ್ತೀನಿ. ಸೊ ಅವನಿಗೆ ಸ್ವಲ್ಪ ಈ ಇಟ್ಕೊಂಡು ತಿನ್ನೋದು ಫುಡ್ಸ್ನ ಅಭ್ಯಾಸ ಮಾಡಿಸಿದ್ದೀನಿ. ಸೊ that ನನಗೂ ಏನಾದರೂ ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ, ಜೊತೆಗೆ ಅವನು ಅದರಲ್ಲಿ ಬ್ಯುಸಿ ಆಗ್ತಾನಲ್ಲ, ಮೊಬೈಲ್ ನೋಡೋದೆಲ್ಲ ಅವಾಯ್ಡ್ ಆಗುತ್ತೆ. ಜೊತೆಗೆ ಟೈಮ್ ಕೂಡ ನನಗೆ ಸಿಗುತ್ತೆ ಬೇರೆ ಏನಾದರೂ ಕೆಲಸ ಮಾಡೋದಕ್ಕೆ. ಅದಕ್ಕೆ ನಾನು ಈ ಥರ ಎಲ್ಲ ಮಾಡ್ತೀನಿ. ಸೊ ಒಂದು ಎರಡರಿಂದ ಮೂರು ಟೇಬಲ್ ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಆ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾನೀಗ ಆಲ್ರೆಡಿ ಸ್ಟಫ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಬೆಂಡೆಕಾಯಿ, ಅದನ್ನೆಲ್ಲ ಹಾಕಿ ಸ್ವಲ್ಪ ಅದು ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಮಸಾಲೆ ಎಲ್ಲ ಒಂದು ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದ ನಾನು ಇದನ್ನು ಬೆಂಡೆಕಾಯಿ ಕುರ್ಕುರೆ ಅಂತ ಸುಬ್ಬು ಕೊಡ್ತೀನಿ. So Subbu favourite recipe ready ಆಗುತ್ತೆ. ಮಕ್ಳಿಗೆ ಮಾಡಿಕೊಡಿ, ತುಂಬಾ ಒಳ್ಳೆಯದು. ಜೊತೆಗೆ ಬೆಂಡೆಕಾಯಿ ಮಕ್ಳಿಗೆ ತಿನ್ನಿಸೋದ್ರಿಂದ ಮೆಮೊರಿ ಪವರ್ ಅಥವಾ ಜ್ಞಾಪಕ ಶಕ್ತಿ ಏನಿರುತ್ತೆ ಅದು ಜಾಸ್ತಿ ಆಗುತ್ತೆ. ಯಶುಗೆ ಬ್ರಾಹ್ಮಿ ಟ್ಯಾಬ್ಲೆಟ್ಸ್ ಒಂದು ಕೊಡ್ತಾಯಿದ್ದೀನಿ. ಅದನ್ನು ನಿಮಗೆ ಏನಾದರೂ ಬೇಕಿದ್ದರೆ ಅದನ್ನು ನೀವು ಕೇಳ್ಬೋದು, ಅದ್ರ ಬಗ್ಗೆ ಡೀಟೇಲ್ಸ್ ಶೇರ್ ಮಾಡ್ತೀನಿ. ಸೊ ಬ್ರಾಹ್ಮಿ ಸೊಪ್ಪಿನ ಅಥವಾ ಮೆಮೊರಿ ಪ್ಲಸ್ ಟ್ಯಾಬ್ಲೆಟ್ಸ್ ಅಂತ ಹೇಳ್ತಾರಲ್ಲ, ಅದನ್ನು ಕೊಡ್ತಾಯಿದ್ದೀನಿ. ಸೊ that ಅವನಿಗೆ ಮೆಮೊರಿ ಪವರ್ ಸ್ವಲ್ಪ ಕಡಿಮೆ ಇತ್ತು, ಇವಾಗ ಸ್ವಲ್ಪ ಇಂಪ್ರೂವ್ ಆಗ್ತಾಯಿದ್ದಾನೆ ಅಂತಲೇ ಹೇಳ್ಬೋದು. ಸೊ ಡೈಲಿ ಒಂದು ಟ್ಯಾಬ್ಲೆಟ್ಸ್ ಕೊಟ್ಟರೆ ಮಕ್ಕಳಿಗೆ ಮೆಮೊರಿ ಪವರ್ ಬಿಲ್ಡ್ ಆಗುತ್ತೆ ಅಂತ ಹೇಳಿ ನಾನು ಆ ಟ್ಯಾಬ್ಲೆಟ್ ಕೊಡ್ತಾಯಿದ್ದೀನಿ.
So friends, welcome back to the channel. So ಈ ವ್ಲಾಗಲ್ಲಿ ನಾನು ನಾನು ಹೇಳಿದೆ ಹಳೆ ವ್ಲಾಗಲ್ಲಿ ಲೈಕ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ತೊಗೊಂಡಿದ್ದೀನಿ ಹಬ್ಬಕ್ಕೆ. ಅಂದರೆ ದೇವ್ರ ಮುಂದೆ ಇಡಬೇಕಲ್ಲ ಮಡ್ಲಕ್ಕಿ, ಸೊ ಅಲ್ಲಿ ಅದಕ್ಕೆ ತೊಗೊಂಡಿದ್ದೀನಿ ಅಂತ ಹೇಳಿದ್ದೆ. ಸೊ ಈಗ ಆಲ್ರೆಡಿ ಕಂಚಿನಲ್ಲಿ ಹಬ್ಬಕ್ಕೆ ಅಂತ ಶಾಪ್ ಮಾಡಿರೋಂಥ ಸೀರೆನ ಈಗ ಆಲ್ರೆಡಿ ನೋಡಿದ್ದೀರಾ. ಸೊ ಇವಾಗ ನಾನು ಕ್ರೇಪ್ ಸಿಲ್ಕ್ ತೊಗೋಬೇಕಂತ ಆಸೆ ಇತ್ತು. ಜೊತೆಗೆ ನನ್ನ ಹತ್ರ ಈ ಕಂಚಿ ಸೀರೆಲಾಗಲಿ ಕ್ರೇಪ್ ಸಿಲ್ಕಲ್ಲಾಗಲಿ ಯೆಲ್ಲೋ ಕಲರ್ ಇರಲಿಲ್ಲ. ಸೊ ಅದಕ್ಕೆ ತಗೋಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದನ್ನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ಫಸ್ಟಿಗೆ ನಾನು ಬ್ಲೌಸ್ ಪೀಸ್ಗಳು ತೋರಿಸ್ತೀನಿ. ಸೊ ಇದನ್ನು ನಾನು ಮೊನ್ನೆ ಚಿಕ್ಕಪೇಟೆಗೆ ಹೋಗಿದ್ದಾಗ ತೊಗೊಬಂದಿದ್ದು. ನಮ್ಮ ಅತ್ತೆಗೆ ವೆಲ್ವೆಟ್ ಬ್ಲೌಸ್ ಬೇಕಿತ್ತು ಅಂತ ತುಂಬ ದಿನದಿಂದ ಹೇಳ್ತಾಯಿದ್ರು. ಸೊ ನಾನು ಮಾರ್ಕೆಟ್ಗೆ ಹೋದಾಗೆಲ್ಲ ಮರ್ತ್ಬಿಟ್ಟು ಮರ್ತ್ಬಿಟ್ಟು ಬರ್ತಾಯಿದ್ದೆ. So finally velvet blouse piece ತೊಗೊಬಂದಿದ್ದೀನಿ, one metre each. ನಮ್ಮ ಅಮ್ಮಂಗೂ ಸೇಮ್ ಕಲರ್, ನಮ್ಮ ಅತ್ತೆಗೂ ಸೇಮ್ ಕಲರ್. ಯೂಶ್ವಲಿ ನಾನು ತಂದಾಗಲೇ ಇಬ್ರಿಗೂ ಒಟ್ಟಿಗೆ ತೊಗೊಬರ್ತೀನಿ. ಸೊ ಯಾರಿಗೂ ಬೇಜಾರಾಗ್ಬಾರ್ದು ಅಂತ ಅಷ್ಟೇ, ಏನಿಲ್ಲ. ಸೊ ನಮ್ಮ ಅಮ್ಮಂಗೂ ಎರಡು, ನಮ್ಮ ಅತ್ತೆಗೂ ಎರಡು. ನಮ್ಮಮ್ಮಂಗೂ ಬ್ಲ್ಯಾಕು, ನಮ್ಮ ಅತ್ತೆಗೂ ಮ್ಯಾ ಬ್ಲ್ಯಾಕು, ನಮ್ಮಮ್ಮಂಗೂ ಮೆರೂನು, ನಮ್ಮ ಅತ್ತೆಗೂ ಮೆರೂನ್. ಸೊ ನಾನು ಇದೊಂದು ಸಿಲ್ವರ್ ನೆಟ್ಟೆಡಲ್ಲಿ ತೊಗೊಂಡೆ. ಸೊ ಈ ಥರ ಬ್ಲೌಸ್ ಇರಲಿಲ್ಲ ನನ್ನ ಹತ್ರ. ಸಿಲ್ವರ್ ಮ್ಯಾಚ್ ಆಗುವಂಥ ಸ್ಯಾರಿ ತುಂಬ ಇತ್ತು. ಸೊ ಅದಕ್ಕೆ silver blouse piece one metre cut ಮಾಡಿಸಿದ್ದೀನಿ. ನೋಡೋಣ ಯಾವ ಥರ ಸ್ಟಿಚ್ ಮಾಡಿಸ್ತೀನಿ ಅಂತ ಹೇಳ್ತೀನಿ, ಓಕೆನಾ? ಸೊ ಇದಿಷ್ಟು. ಇನ್ನು ಅದಾದಮೇಲೆ ಸ್ಯಾರಿ. ಸೊ ಫಸ್ಟ್ ಸ್ಯಾರಿ ಬಂದು ಇದು. ಸೊ ನೋಡ್ಬೋದು, ಇದು ಲೆಮನ್ ಯೆಲ್ಲೋ ಕಲರಲ್ಲಿದೆ. ನನ್ನ ಹತ್ರ ಈ ಕಲರ್ ಯಾವುದೂ ಇರಲಿಲ್ಲ ಒಂದೂ. ಸೊ ಅದಕ್ಕೆ ಇದನ್ನು ತಗೊಂಡೆ. ಸೊ ನೋಡ್ಬೋದು, ಲೆಮನ್ ಯೆಲ್ಲೋ ಮಜಂತ ಜೊತೆಗೆ ಗ್ರೀನ್ ಕಲರ್ ಕಾಂಬಿನೇಷನಲ್ಲಿದೆ. ಈಗ ಆಲ್ರೆಡಿ ನಾನು ನಮ್ರತಾ ಗೌಡ ಸ್ಯಾರಿ ಸ್ಟಿಚ್ ಮಾಡಿಸಿದ್ದೀನಿ, ಅದಕ್ಕೂ ಸೇಮ್ ಬ್ಲೌಸ್ ಇದೆ. ಸೊ ಬ್ಲೌಸ್ ಪ್ಯಾರಪ್ ಮಾಡ್ಕೋಬೋದು, ಎಕ್ಸ್ಟ್ರಾ ಬ್ಲೌಸ್ ಏನು ಬೇಕಿಲ್ಲ ಅಂತ ನನ್ನ ಅಭಿಪ್ರಾಯ. ಸೊ ನನಗೆ ಯಾವಾಗ ಮೈಂಡ್ ಚೇಂಜ್ ಆಗುತ್ತೋ ಗೊತ್ತಿಲ್ಲ, ಇದು ಬೇಸ್ ಬೇರೆ ಥರ ಬೇಕು ಅನಿಸಿದ್ರೆ ಖಂಡಿತ ಸ್ಟಿಚ್ ಮಾಡಿಸ್ತೀನಿ. ಸೊ ಆ್ಯಸ್ ಸೂನ್ ಆ್ಯಸ್ ನಮ್ಮ ಬೊಟಿಕ್ ಕೂಡ ಓಪನ್ ಇದೆ, ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಮ್ಮದೇ ಬೊಟಿಕ್ ಆಗಿರೋದ್ರಿಂದ ಕಡಿಮೆ ಬೆಲೆಗೂ ಕೂಡ ನಾವು ಸ್ಟಿಚ್ ಮಾಡಿಸ್ಕೋಬೋದಲ್ವ. ಸೊ ಅದಕ್ಕೆ ನೋಡೋಣ. ಸೊ ಇದು ಆಲ್ ಓವರ್ the sari ಈ ಥರ ಸ್ಟ್ರೈಟ್ ಪ್ಯಾಟ್ರನ್ ಇದೆ, ಜೊತೆಗೆ ಈ ಥರ ಮಜಂತ ಮತ್ತು ಗ್ರೀನ್ ಕಲರಲ್ಲಿ ಬಾರ್ಡರ್ ಬಂದಿದೆ. ತುಂಬ ಚೆನ್ನಾಗಿದೆ. ಇದು ಹೆವಿ ಥಿಕ್ನೆಸ್ ಬರುತ್ತೆ, like one eighty one ninety ಈ ಥರ ಬರುತ್ತೆ ಥಿಕ್ನೆಸ್. ಸೊ ಇದು ಸ್ಯಾರಿ ಪ್ರೈಸ್ ಬಂದು fourteen thousand something, after discount ಬಂದು ಟ್ವೆಲ್ ತೌಸಂಡ್ ಸಮಥಿಂಗ್ ಏನೋ ಆಯಿತು, ಫ್ರಮ್ ದಿಸಾ ಫ್ಯಾಷನ್. ನಾನು ಅವತ್ತು ಚಿಕ್ಕಪೇಟೆಗೆ ಹೋದಾಗ ಅನೋಕ ಬರಲೇಬೇಕು, ಗೌಡ್ರು ಮನೆಗೆ ಬಂದ್ಬಿಟ್ಟು ಹೋಗಿದ್ಯಾ, ಯಾಕೆ ಬಂದಿಲ್ಲ ಅಂತ ಬೈದರು. ಸೊ ಅದಕ್ಕೆ ಅಲ್ಲಿಗೆ ಹೋಗ್ಬಿಟ್ಟು ಸೀರೆ ಹಬ್ಬ ನಡೀತಾ ಇತ್ತಲ್ಲ, ಸೊ ಅಲ್ಲೆಲ್ಲ ಹೋಗಿ ನೋಡಿಕೊಂಡು ಸ್ಯಾರಿ ಶಾಪ್ ಮಾಡ್ಕೊಂಡು ಬಂದೆ. ಸೀರೆ ಹಬ್ಬದಲ್ಲಿ ನಂದು ಕೂಡ ಕೂಪನ್ ಇದೆ. ಸೊ ನೋಡೋಣ ನಂಗೆ ಬರುತ್ತಾ ಅಂದರೆ ಹತ್ತು gram gold, twenty five gram silver ಇದೆಲ್ಲ ಮಾಡ್ತಾಯಿದ್ದಾರಲ್ಲ, ಸೊ ನಂಗೆ ಬರುತ್ತಾ ನೋಡೋಣ. ಈ ವಿಡಿಯೋ ನಾನು ನೋಡ್ತಾ ಇದ್ದರೆ ಆಗಸ್ಟ್ ಫಿಫ್ಟೀನ್ತ್ವರೆಗೂ ಸೀರೆ ಹಬ್ಬ ದಿಸಾ ಫ್ಯಾಷನಲ್ಲಿ ನಡೆಯುತ್ತೆ. ಸೊ ನೀವೇನಾದರೂ ಇನ್ನೂ ಪಾರ್ಟಿಸಿಪೇಟ್ ಮಾಡಿಲ್ಲ ಅಂದರೆ ಹತ್ತು ಗ್ರಾಮ್ ಗೋಲ್ಡ್ ಕಾಯಿನ್ ವಿನ್ ಮಾಡುವಂಥ ಒಂದು ಆಪರ್ಚುನಿಟಿ ಇದೆ. ಸೊ ನೀವು ಹೋಗಿ ಶಾಪ್ ಮಾಡ್ಬೋದು, ಆಗಸ್ಟ್ ಫಿಫ್ಟೀನ್ತ್ವರೆಗೂ ನಡೆಯುತ್ತೆ.
ಸೊ ನೆಕ್ಸ್ಟ್ ಇನ್ನೊಂದು ಬ್ಲ್ಯಾಕ್ ಕಲರಲ್ಲಿ ನನಗೆ ಬೇಕಾಗಿತ್ತು. So finally black one, black checks, ಇದ್ರ ಜೊತೆಗೆ ಪಿಂಕ್ ಕಲರ್ ಕಾಂಬಿನೇಷನ್. ಸೊ ಇದು ಬ್ಲೌಸು ನಾನು ಸ್ಟಿಚ್ ಮಾಡಿಸಿದಾಗ ತೋರಿಸ್ತೀನಿ, ತುಂಬ ಚೆನ್ನಾಗಿ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಬ್ಲ್ಯಾಕ್ ಬ್ಲೌಸ್ ಹಾಕಿರೋದ್ರಿಂದ black velvet with pink colour motifs ಹಾಕ್ಬಿಟ್ಟು ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಅಷ್ಟೇ. ಸೊ ಇದು black checks half and half ಬರುತ್ತೆ, ಹಾಫ್ ಚೆಕ್ಸು ಹಾಫ್ ಪಿಂಕು ಆ ಥರ ಪ್ಯಾಟ್ರನಲ್ಲಿ ಬರುತ್ತೆ. ಸೊ ಈ ಬ್ಲ್ಯಾಕ್ ಕಲರ್ ಸ್ಯಾರಿನ ದೇವ್ರಿಗೆ ನೀಡಲ್ಲ. ಸೊ ನೋಡ್ಬೋದು, ಇದು ಕ್ರಿಸ್ ಕ್ರಾಸ್ ಡಿಸೈನ್ ಇದೆ, ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಸೊ ನನಗೆ ಇಷ್ಟ ಆಯಿತು ಪರ್ಸ್ನಲಿ. ಹಾಗೆ ಪಲ್ಲು ರಿಚ್ ಪಲ್ಲು ಇದೆ ಇದಕ್ಕೆ. ಸೊ ನಾನು ವೇರ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ, ಓಕೆನಾ? ಸೊ ಇದೆರಡು ಸೀರೆನ ನಾನು ತೊಗೊಂಡು ಬಂದೆ. ಇದು ಅಷ್ಟೇ same one eighty one ninety gram thickness ಬರುತ್ತೆ. ಇದು ಅಷ್ಟೇ ಸೇಮ್ ಪ್ರೈಸು, ನಾನು ಇವಾಗ ಏನು ಹೇಳಿದೆ ಅದೇ ಪ್ರೈಸು. ಇದಲ್ಲದೆ ನಾನು ನಮ್ರತಾ ಗೌಡ ಸ್ಯಾರಿ ಕ್ರೇಪ್ ಸಿಲ್ಕಲ್ಲಿ ಒಂದು ತೊಗೊಂಡಿದ್ದೆ, ಅದನ್ನು ನಾನು ವೇರ್ ಮಾಡಿಲ್ಲ. ಹಬ್ಬಕ್ಕೆ ಹಾಕೋತೀನೋ ಏನೋ ಗೊತ್ತಿಲ್ಲ, ಯಾಕಂದರೆ ಹಬ್ಬಕ್ಕೆ ಹೊಲ್ಸಿರೋದೇ ಒಂದು ಎರಡು ಮೂರು ಇದೆ, ಯಾವುದು ಅಂತ ನಾನು ಇನ್ನೂ ಸೆಲೆಕ್ಟ್ ಮಾಡಿಲ್ಲ. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಬರ್ತಡೇಗೆ ನಾನು ಏನೆಲ್ಲ ಶಾಪ್ ಮಾಡಿದ್ದೆ ಅನ್ನೋದನ್ನು ನಾನು ಎಲ್ಲೂ ಹೇಳಿಲ್ಲ. ಬರ್ತಡೇ ಆಗಿ ತುಂಬ ದಿನ ಆಗೋಯ್ತು. ಬರ್ತಡೇಗೆ ಮಾಡಿರೋ ಶಾಪಿಂಗ್ ಏನು ಮಾಡಿದ್ದೆ ಅದರಲ್ಲಿ ಒಂದು ಬಟ್ಟೆ ಹಾಕ್ಕೊಂಡಿಲ್ಲ ಇನ್ನು. ಸೊ ನೋಡೋಣ, ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಒಂದು ಎರಡು ಮೂರು ಜೊತೆ ಬರ್ತಡೇಗೆ ಅಂತಲೇ ತೊಗೊಂಡಿದ್ದೆ, ಅದನ್ನು ತೋರಿಸಿಲ್ಲ ನಾನು ವ್ಲಾಗಲ್ಲಿ, ತೋರಿಸ್ತೀನಿ, ಓಕೆನಾ? ಸೊ ಇವಾಗ ಕ್ರೇಪ್ ಸಿಲ್ಕ್ ತೋರಿಸ್ಬೇಕು ಅಂತ ಹೇಳಿ ಇದೆರಡು ಕ್ರೇಪ್ ಸಿಲ್ಕ್ ಸ್ಯಾರಿ ನಾನು ತೊಗೊಂಡಿದ್ದು. ಸೊ ಇದು ಫೋಟೋ ತುಂಬ ಚೆನ್ನಾಗಿ ಕಾಣುತ್ತೆ. ಅದು ಯೆಲ್ಲೋ ಕಲರ್, ಸ್ವಲ್ಪ ಲೈಮ್ ಯೆಲ್ಲೋ ಅಂತಾರಲ್ಲ, ನಿಂಬೆ ಹಣ್ಣಿನ ಕಲರ್, ಸೊ ಆ ಥರ ಬರುತ್ತೆ. ಸೊ ಅಷ್ಟೇ ಗೈಸ್ ಈ ವ್ಲಾಗು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಟೈಮ್ ಆಗಿದೆ ಹತ್ತುವರೆ. ಸೊ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವೆಲ್ಲ ಹಬ್ಬ ಹೆಂಗೆ ಮಾಡ್ತಾಯಿದ್ದೀರ ಅಂತ ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. And yes, thanks for watching. ನಮಸ್ಕಾರ.